ಎಲ್ರಿಗೂ ನಮಸ್ಕಾರ, ನಾನು ಅಂಬಿಕಾ ರಾಜ್. ನಿಮ್ಮೆಲ್ರಿಗೂ ನನ್ನ ಈ ಚಾನಲ್ಗೆ ಸ್ವಾಗತ. ನಾನಿವತ್ತು ಈ ಚಳಿ ಮಳೆಯಲ್ಲಿ ಬಿಸಿ ಬಿಸಿಯಾಗಿ ಅನ್ನದ ಜೊತೆ ತಿನ್ನಲಿಕ್ಕೆ ಅಂಥೇಳಿ ತಿಳಿಸಾರು ಮಾಡಿದ್ದೆ. ಇದು ದಿಢೀರಂತ ಆಗ ಅಂತ ತಿಳಿಸಾರು. ಇದನ್ನು ಬಿಸಿ ಬಿಸಿಯಾಗಿ ಕುಡಿಲಿಕ್ಕೂ ಚೆನ್ನಾಗಿರುತ್ತೆ, ಅನ್ನದ ಜೊತೆ ತೆಳ್ಳಗೆ ಕಲಸ್ಕೊಂಡು ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಯಾರು ಬೇಕಾದರೂ ಈಸಿಯಾಗಿ ಮಾಡ್ಕೊಂಡು ತಿನ್ಬೋದು. ಈ ಚಳಿ ಮಳೆಯಲ್ಲಿ ತಿಳಿಸಾರು ತೆಳ್ಳಗೆ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ಮಳೆಗಾಲದಲ್ಲಿ ಗಂಟಲೆಲ್ಲ ಗಸಗಸ ಅನ್ನೋದು ಮತ್ತು ಶೀತ ಆದಾಗ ಕುಡಿಲಿಕ್ಕೆ ಸೂಪರಾಗಿರುತ್ತೆ. ನಾನಿಲ್ಲಿ ಒಂದು ನಾಲ್ಕು ಚೆನ್ನಾಗಿ ಹಣ್ಣಾಗಿರೋ ಹುಳಿ ಟೊಮೊಟೊ ತೊಗೊಂಡು ಕಟ್ ಮಾಡಿ ಮಿಕ್ಸಿಗೆ ಹಾಕ್ತಿದ್ದೀನಿ. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತಿದ್ದೀನಿ. ಜೀರಿಗೆನ ನಾನಿಲ್ಲಿ ಹಸಿ ಜೀರಿಗೆನೇ ಹಾಕ್ತಿದ್ದೀನಿ, ಹುರಿದಿಲ್ಲ. ಒಂದು ಹತ್ತು ಕಾಳಷ್ಟು ಕರಿಮೆಣಸು, ಖಾರಕ್ಕೆ ಬೇಕಾದಷ್ಟು ಖಾರದ ಪುಡಿ, ಒಂದು ಅರ್ಧ ಟೀ ಸ್ಪೂನ್ನಷ್ಟು ಸಾಂಬಾರು ಪುಡಿ, ಒಂದು ಕಾಲು ಟೀ ಸ್ಪೂನ್ನಷ್ಟು ಅರಿಶಿನ, ರುಚಿಗೆ ಬೇಕಾದಷ್ಟು ಉಪ್ಪು. ನಾನಿಲ್ಲಿ ಒಂದು ಟೀ ಸ್ಪೂನ್ನಷ್ಟು ಉಪ್ಪು ಹಾಕಿದ್ದೀನಿ. ಒಂದು ಇಂಚಿನಷ್ಟು ಹುಣಸೆಹಣ್ಣನ್ನು ತೊಳೆದು ಹಾಕ್ತಿದ್ದೀನಿ. ಇದಕ್ಕೆ ಒಂದು ಅರ್ಧ ಲೋಟ ನೀರು ಹಾಕಿ ರುಬ್ತಾ ಇದ್ದೀನಿ. ಒಂದು ಇಪ್ಪತ್ತೆಷ್ಟು ಬೆಳ್ಳುಳ್ಳಿ, ಅರ್ಧ ಉಂಡೆಯಷ್ಟು ಬೆಲ್ಲ. ಇದನ್ನು ಮುಂಚೆನೇ ಹಾಕೋದು ಮರ್ತಿದ್ದೆ, ಹಾಗಾಗಿ ಮಧ್ಯದಲ್ಲಿ ಸೇರಿಸಿ ರುಬ್ತಾ ಇದ್ದೀನಿ. ಇಷ್ಟನ್ನು ನುಣ್ಣಗೆ ರುಬ್ಕೊಂಡಿಟ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆನ ಕಾಯಲಿಕ್ಕಿಟ್ಟು ಅದಕ್ಕೆ ಎರಡು ಟೀ ಸ್ಪೂನ್ನಷ್ಟು ಎಣ್ಣೆ ಹಾಕ್ತಿದ್ದೀನಿ. ಈಗ ಒಂದು ಟೀ ಸ್ಪೂನ್ನಷ್ಟು ಸಾಸಿವೆ, ಒಂದು ಟೀ ಸ್ಪೂನ್ನಷ್ಟು ಜೀರಿಗೆ ಹಾಕ್ತಿದ್ದೀನಿ. ಎರಡು ಚಿಟಿಕೆಯಷ್ಟು ಹಿಂಗೆ ಹಾಕ್ತಿದ್ದೀನಿ. ನಾನಿಲ್ಲಿ ಕಾಳು ಹಿಂಗನ್ನು ಉಪಯೋಗಿಸಿದ್ದೀನಿ. ಒಂದು ಮೂರು ಕಾಳನ್ನು ಕುಟ್ಟಿ ಹಾಕಿರೋದು. ಒಂದು ಹತ್ತಷ್ಟು ಫ್ರೆಶ್ ಆಗಿರೋ ಕರಿಬೇವಿನ ಸೊಪ್ಪು. ತಿಳಿ ಸಾರಿಗೆ ಫ್ರೆಶ್ ಆಗಿರೋ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಉಪಯೋಗಿಸಿದ್ರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ನಾನು ರುಬ್ಬಿಟ್ಕೊಂಡಿದ್ದೀನಲ್ಲ ಟೊಮೊಟೊ ಮತ್ತು ಮಸಾಲೆ ಎಲ್ಲ ಹಾಕಿ ಆ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಸಣ್ಣೂರಿನಲ್ಲಿ ಒಂದು ಎರಡು ನಿಮಿಷ ಇದು ಬೇಯಬೇಕು. ಇದು ಬೆಂದ ಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಮತ್ತು ಮೇಲೆಲ್ಲ ಸ್ವಲ್ಪ ಸಣ್ಣಕ್ಕೆ ಎಣ್ಣೆ ಬಿಟ್ಕೊಳುತ್ತೆ. ಅಲ್ಲಿವರೆಗೂ ಇದನ್ನು ಕುದಿಸ್ಬೇಕು. ಸ್ಟೀಲ್ ಪಾತ್ರೆಯಲ್ಲಿ ಈ ಥರ ಕುದಿಸೋರು ಸ್ವಲ್ಪ ತಳ ಹಿಡಿದಂಗೆ ನೋಡ್ಕೋಬೇಕು. ಈಗ ಇದಕ್ಕೆ ಒಂದು ಎರಡು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ತಿದ್ದೀನಿ. ಎರಡು ಸ್ಪೂನ್ನಷ್ಟು ತುಪ್ಪ ಹಾಕ್ತಿದ್ದೀನಿ. ತುಪ್ಪನ ಒಗ್ಗರಣೆಗೂ ಹಾಕ್ಕೋಬೋದು. ಒಗ್ಗರಣೆಗೆ ಹಾಕೋದ್ಕಿಂತ ಈ ಥರ ಮೇಲೆ ತುಪ್ಪ ಹಾಕಿ ಕುದಿಸಿದ್ರೆ ಸಾರಿನ ಗಮಲು ಚೆನ್ನಾಗಿ ಬರುತ್ತೆ. ಇದೆಲ್ಲ ಚೆನ್ನಾಗಿ ಕುದೀತಾ ಇದೆ ನೋಡಿ, ಕಲರು ಚೇಂಜ್ ಆಗಿದೆ ಮತ್ತು ಹಸಿ ವಾಸನೆ ಎಲ್ಲ ಹೋಗಿ ಒಂಥರ ಒಳ್ಳೆ ಪರಿಮಳ ಬರ್ತಾ ಇರುತ್ತೆ. ಈಗ ಇದಕ್ಕೆ ಹದ ನೋಡಿಕೊಂಡು ನೀರನ್ನು ಬಳಸಬೇಕು. ನಾನಿಲ್ಲಿ ಸುಮಾರು ಒಂದು ಅರ್ಧ ಲೀಟ್ರಷ್ಟು ನೀರು ಹಾಕ್ತಾಯಿದ್ದೀನಿ.
ಎಲ್ಲಾದರೂ ಹೊರಗಡೆ ಹೋಗಿ ಬಂದಾಗ ಮನೆಯಲ್ಲಿ ಏನೂ ಇರಲ್ಲ ಊಟಕ್ಕೆ ಅಂದರೆ ಕುಕ್ಕರ್ ಕೂಗೋದ್ರೊಳಗೆ ಈ ಸಾರನ್ನು ಮಾಡ್ಕೊಂಬಿಡ್ಬೋದು. ಈ ತಿಳಿಸಾರು ಹಾಗೆ ಕುಡಿಲಿಕ್ಕೂ ಚೆನ್ನಾಗಿರುತ್ತೆ. ಬೇಳೆ ಏನೂ ಹಾಕಿಲ್ಲ ಅಂದ್ರೂ ಈ ಸಾರಿನ ಗಮ್ಲು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಾನೀಗ ಇದಕ್ಕೆ ಒಂದು ಬಟ್ಲಷ್ಟು ಫ್ರೆಶ್ ಆಗಿರೋ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ಮತ್ತು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತೀನಿ. ಒಗ್ಗರಣೆಲಿ ಹಾಕಿರೋ ಕರಿಬೇವಿನ ಸೊಪ್ಪಿನ ಗಮ್ಲು ಬೇರೆ, ಈ ಥರ ಮೇಲೆ ಹಾಕಿದರೆ ಕರಿಬೇವಿನ ಸೊಪ್ಪಿನ ಗಮ್ಲು ಬೇರೆ ಬರುತ್ತೆ. ಹಾಗಾಗಿ ನಾನು ಸ್ವಲ್ಪ ಆಮೇಲೆ ಈ ಥರ ಕೊತ್ತಂಬರಿ ಸೊಪ್ಪು ಕರಿಬೇವಿನ ಸೊಪ್ಪು ಮೇಲೆ ಹಾಕ್ತೀನಿ. ಹುಳಿ ಉಪ್ಪು ಖಾರ ಏನಾದರೂ ಬೇಕು ಅಂದರೆ ಈ ಟೈಮ್ನಲ್ಲಿ ಹಾಕಿ ಕುದಿಸಿ, ಕೊತ್ತಂಬರಿ ಸೊಪ್ಪು ಕರಿಬೇವಿನ ಸೊಪ್ಪು ಹಾಕಿದ ಮೇಲೆ ಒಂದು ನಿಮಿಷ ಈ ಸಾರನ್ನು ಕುದಿಸಿ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ತಿಳಿ ಸಾರು ರೆಡಿ ಆಯಿತು. ಕುಡಿಲಿಕ್ಕೂ ಆಗುತ್ತೆ, ಅನ್ನದ ಜೊತೆ ತಿನ್ನಲಿಕ್ಕೂ ಆಗುತ್ತೆ. ನಾನಿವತ್ತು ಊಟಕ್ಕೆ ತಿಳಿ ಸಾರು ಜೊತೆ ನುಗ್ಗೆ ಸೊಪ್ಪಿನ ಪಲ್ಯ ಮಾಡಿದ್ದೆ. ನುಗ್ಗೆ ಸೊಪ್ಪಿನ ಪಲ್ಯದ್ದು ವೀಡಿಯೋನ ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಇದ್ರ ಡೀಟೇಲ್ಸ್ ಬೇಕು ಅಂದರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಸಿಕ್ಕತ್ತೆ. ಒಳ್ಳೆ ಘಮ ಘಮ ಅಂತಿರೋ ತಿಳಿಸಾರು ರೆಡಿ ಆಯಿತು. ಈ ಥರ ಒಂದು ಸಾರಿ ತಿಳಿಸಾರು ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೂ ಸಬ್ಸ್ಕ್ರೈಬ್ ಆಗಿ. ನಮಸ್ತೆ.